Ananya Bhat ನಾಪತ್ತೆಗೆ ಕೇಸ್ಗೆ ಇದೀಗ ರಣರೋಚಕ ಟ್ವಿಸ್ಟ್ ಸಿಗ್ತಾ ಇದೆ. ಅನನ್ಯ ಹೆಸರಲ್ಲಿ ರಾಜ್ಯದ ಜನರಿಗೆ ಮಕ್ಮಲ್ ಟೋಪಿ ಹಾಕ್ತಾ ಇದ್ದಾರಾ ಅನ್ನುವಂಥ ಸಾಕಷ್ಟು ಪ್ರಶ್ನೆಗಳು ಎದುರಾಗ್ತಾ ಇದೆ. Because ಹೇಳಿಕೆಯನ್ನ ತಿರುಚುವಂತಹ ಕೆಲಸ ಆಗ್ತಾ ಇದೆ. ನ್ಯಾಯದ ಹೆಸರಲ್ಲಿ ಸುಜಾತ ಸುಳ್ಳಿನ ಮೇಲೆ ಸುಳ್ಳನ್ನ ಹೇಳ್ತಾ ಇದ್ದಾರಾ? Ananya Bhat ನಾಪತ್ತೆ ಕೇಸ್ಗೆ ಇದೀಗ ಟ್ವಿಸ್ಟ್ ಸಿಗ್ತಾ ಇರುವಂತದ್ದು. ಅನನ್ಯ ಹೆಸರಲ್ಲಿ ರಾಜ್ಯದ ಜನರಿಗೆಲ್ಲರಿಗೂ ಕೂಡ ಮಕ್ಮಲ್ ಟೋಪಿ ಹಾಕಿದ್ದಾರಾ Sujata Bhat? ನ್ಯಾಯದ ಹೆಸರಲ್ಲಿ ಸುಜಾತ ಸುಳ್ಳಿನ ಮೇಲೆ ಸುಳ್ಳನ್ನ ಹೇಳಿದ್ದಾರೆ. U-turn Sujata ಮಾತು ಕೇಳಿ ರಾಜ್ಯವೇ ಶಾಕ್ ಆಗಿದೆ. ಒಮ್ಮೆ ನನ್ನ ಮಗಳೇ ಅಂತಾರೆ, ಇನ್ನೊಮ್ಮೆ ನನ್ನ ಮಗಳಲ್ಲ, ಬೆದರಿಕೆಗಾಗಿ ನಾ ಈ ಹೇಳಿಕೆ ಕೊಟ್ಟೆ ಅನ್ನುವಂತಹ ಮಾತನ್ನ ಹೇಳ್ತಿದ್ದಾರೆ. ಸುಜಾತ ದಿನಕ್ಕೊಂದು ಹೇಳಿಕೆಯನ್ನ ಕೊಡ್ತಾ ಇರುವಂತದ್ದು, ಗಂಟೆಗೊಂದು ಮಾತನ್ನ ಆಡ್ತಿದ್ದಾರೆ. ನನಗೆ ಮಗಳಿಲ್ಲ ಅಂತ ಖಾಸಗಿ ಮಾಧ್ಯಮಗಳಿಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೇಳಿಕೆ ವೈರಲ್ ಆಗ್ತಾ ಇದ್ದಂತೆ ಕಿಲಾಡಿ ಅಜ್ಜಿ ಉಲ್ಟಾ ಹೊಡೆದಿದ್ದಾರೆ. Ananya Bhat ನಾಪತ್ತೆ ಕೇಸ್ ಇದೀಗ ದಿನೇ ದಿನೇ ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇದೆ. ಖಾಸಗಿ ಮಾಧ್ಯಮಗಳಿಗೆ ನನಗೆ ಮಗಳೇ ಇಲ್ಲ ಅನ್ನುವಂತಹ ಹೇಳಿಕೆಯನ್ನ ಒಂದ್ ಕಡೆ ಕೊಟ್ರೆ, ಇನ್ನೊಂದು ಕಡೆ ಫೋಟೋ ತೋರಿಸಿದ್ರು ನನ್ನ ಮಗಳು ಅಂತ ಹೇಳ್ಬಿಟ್ಟು ಗಂಟೆಗೊಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಯಾವುದು ನಿಜ ಯಾವುದು ಸುಳ್ಳು ಒಂದೂ ಗೊತ್ತಾಗ್ತಾ ಇಲ್ಲ. ರಾಜ್ಯದ ಜನರಿಗೆಲ್ಲ ಮಕ್ಮಲ್ ಟೋಪಿ ಹಾಕಿದ್ದಾರೆ Sujata Bhat. Ananya Bhat ನಾಪತ್ತೆ ಕೇಸ್ ಇದೀಗ ದಿನೇ ದಿನೇ ರೋಚಕವಾದಂತಹ ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇದೆ. ನನಗೆ ಮಗಳಿಲ್ಲ ಅಂತ ಹೇಳ್ಬಿಟ್ಟು ಖಾಸಗಿ ಮಾಧ್ಯಮಗಳಿಗೆ ಹೇಳಿಕೆಯನ್ನ ಯಾವಾಗ ಕೊಟ್ರು, ಆ ಒಂದು ಹೇಳಿಕೆ ಯಾವಾಗ ವೈರಲ್ ಆಯ್ತು, ಇದೀಗ ಮತ್ತೆ ಉಲ್ಟಾ ಹೊಡ್ತಿದ್ದಾರೆ. ನ್ಯಾಯದ ಹೆಸರಲ್ಲಿ ಸುಜಾತ ಸುಳ್ಳಿನ ಮೇಲೆ ಸುಳ್ಳನ್ನ ಹೇಳ್ತಾ ಇದ್ದಾರೆ. ಇದರ ಹಿಂದೆ ಗಿರೀಶ್ ಮಟ್ಟಣ್ಣವರ್ ಜಯಂತ್ ಒತ್ತಡ ಅಂತ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಸುಳ್ಳು ಹೇಳಿದ್ದಾಗಿ ತಪ್ಪೊಪ್ಪಿಗೆ ಕೂಡ ಮಾಡ್ಕೊಂಡಿದ್ದಾರೆ. Ananya Bhat ನನ್ನ ಮಗಳೇ ಅಲ್ಲ, ಎಲ್ಲವೂ ಕಟ್ಟುಕಥೆ ಅಂತ ಹೇಳ್ಬಿಟ್ಟು Sujata Bhat ಹೇಳಿರುವಂಥದ್ದು. ಕೊನೆಗೂ ಬಯಲಾಯ್ತು ಸುಜಾತಾ ಭಟ್ ಮುಖವಾಡ. ಇದೀಗ ಎಲ್ರಿಗೂ ಕೂಡ ಅನುಮಾನ ಇತ್ತು, ಆಕೆ ಹೇಳ್ತಾ ಇರುವಂತಹ ಮಾತುಗಳು ನಿಜವಾ ಅಂತ ಹೇಳ್ಬಿಟ್ಟು. ಗಾಳಿಲಿ ಗುಂಡು ಹೊಡೆಯೋ ತರ ಮಾತುಗಳು ಯಾರಿಗೆ ಆದ್ರೂ ಅನುಮಾನ ಹುಟ್ಟಿಸುತ್ತೆ. ಹಾಗೆ ಕಂಪ್ಯಾರಿಸನ್, ಫೋಟೋವನ್ನ ಕಂಪೇರ್ ಮಾಡಿದಾಗ ಬಾಲ್ಯದ ಫೋಟೋವನ್ನ ಹಿಡ್ಕೊಂಡು ನನ್ನ ಮಗಳೇ ಅಂತ ಹೇಳಿರ್ತಕ್ಕಂತಹ ಮಾತುಗಳು. Ananya Bhat ನನ್ನ ಮಗಳೇ ಅಲ್ಲ, ಎಲ್ಲವೂ ಕೂಡ ಸುಳ್ಳು, Ananya Bhat ಅಂತ ನಾನು ಕೊಟ್ಟ ಫೋಟೋ ಫೇಕ್ ಅಂತ ಈಗ ಒಪ್ಕೊಂಡಿದ್ದಾರೆ. ರಾಜ್ಯದ ಜನರೇ ನನ್ನನ್ನ ಕ್ಷಮಿಸಿ ಅಂತ Sujata Bhat ಕೇಳ್ಕೊಂತಾ ಇರುವಂತದ್ದು, ಕ್ಷಮೆಯಾಚಿಸಿದ್ದಾರೆ. ಎಲ್ಲವೂ ಕಟ್ಟುಕಥೆ ಅಂತ ದೂರುದಾರೆ Sujata Bhat ಹೇಳ್ತಾ ಇರುವಂತದ್ದು. ಬೆದರಿಕೆಯಿಂದ ಸುಳ್ಳು ಹೇಳಿದ್ದಾಗಿ ಸುಜಾತ ತಪ್ಪೊಪ್ಕೊಂಡಿದ್ದಾರೆ. ಮಟ್ಟಣ್ಣವರ್ ಜಯಂತ್ ಒತ್ತಡಕ್ಕೆ ಸುಳ್ಳು ಹೇಳಿದ್ದೇನೆ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಯೂಟ್ಯೂಬ್ ಸಂದರ್ಶನ ಒಂದರಲ್ಲಿ ಸುಜಾತ ಈ ರೀತಿಯಾಗಿ ಹೇಳಿಕೆ ಕೊಟ್ಟಿರುವಂತದ್ದು.
ಖಾಸಗಿ ಮಾಧ್ಯಮಗಳೆಲ್ಲವಕ್ಕೂ ಕೂಡ ನನಗೆ ಮಗಳಿಲ್ಲ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟರು. ಅದಾದ ನಂತರ ಯಾವಾಗ ಆ ಒಂದು ಹೇಳಿಕೆ ವೈರಲ್ ಆಗೋಕೆ ಆರಂಭ ಆಯಿತು, ಆಗ ಹೇಳಿರುವಂತಹ ಮಾತು, ನನಗೆ ಬೆದರಿಕೆ ಇತ್ತು, ಸೊ ಹಾಗಾಗಿ ನಾನು ಸುಳ್ಳನ್ನ ಹೇಳಿದೆ ಅನ್ನುವಂತಹ ತಪ್ಪೊಪ್ಪಿಗೆಯನ್ನ ಮಾಡ್ಕೊಂಡಿದ್ದಾರೆ ಸುಜಾತ ಭಟ್. ಹಾಗೆ ಕ್ಷಮೆಯಾಚಿಸಿದ್ದಾರೆ ಕೂಡ. ಯೂಟ್ಯೂಬ್ ಸಂದರ್ಶನ ಒಂದರಲ್ಲಿ ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಅನನ್ಯ ಭಟ್ ನನ್ನ ಮಗಳೇ ಅಲ್ಲ, ಎಲ್ಲವೂ ಕೂಡ ಸುಳ್ಳು. ಅನನ್ಯ ಭಟ್ ಅಂತ ನಾನು ಕೊಟ್ಟ ಫೋಟೋ ಕೂಡ ಏನು ಬಾಲ್ಯದ ಫೋಟೋವನ್ನ ತೋರಿಸಿದ್ರು, ಅದು ಕೂಡ ಸುಳ್ಳು. Because ಆ ಬಾಲ್ಯದ ಫೋಟೋವನ್ನ ತೋರಿಸಿದ್ದು ಯಾರ್ದು, ಅವ್ರು ಇನ್ನು ಈಗಿಲ್ಲ, ಅವರ ಸಹೋದರ ಕೂಡ ಹೇಳಿಕೆಯನ್ನ ಕೊಟ್ರು. ಆಕೆಯ ಬಾಲ್ಯದ ಫೋಟೋವನ್ನ ತೋರಿಸಿದ್ರು, ಇವರು ನನ್ನ ಮಗಳು ಅಂತ ಸುಳ್ಳು ಹೇಳ್ತಿದ್ದಾರೆ ಅನ್ನುವಂತಹ ಮಾತನ್ನ ಎಲ್ಲವೂ ಕೂಡ ಕಟುಕತೆ ಅಂತ ಹೇಳ್ಬಿಟ್ಟು ದೂರುದಾರೆ ಸುಜಾತ ಭಟ್ ಈಗ ತಪ್ಪೊಪ್ಕೊಂಡಿರುವಂಥದ್ದು. ಬೆದರಿಕೆಯಿಂದ ಸುಳ್ಳು ಹೇಳಿದ್ದಾಗಿ ಸುಜಾತ ತಪ್ಪನ್ನ ಒಪ್ಕೊಂಡಿದ್ದಾರೆ. ಮಟ್ಟಣ್ಣವರ ಜಯಂತ್ ಒತ್ತಡಕ್ಕೆ ಸುಳ್ಳನ್ನ ಹೇಳಿದ್ದೇನೆ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ದಾರೆ. ಯೂಟ್ಯೂಬ್ ಸಂದರ್ಶನ ಒಂದರಲ್ಲಿ ಸುಜಾತ ಭಟ್ ಹೇಳಿರುವಂತಹ ಒಂದು ಹೇಳಿಕೆ.
ನಾನು ಡೈರೆಕ್ಟಾಗಿ ಕ್ವೆಶನ್ ಕೇಳ್ಬಿಡ್ತೀನಿ. ಅನನ್ಯ ಭಟ್ ನಿಮ್ಮ ಮಗಳು ಅನ್ನೋ ಕತೆ ಸತ್ಯನಾ ಸುಳ್ಳ?
ಸುಳ್ಳು.
ಅನನ್ಯ ಭಟ್ ಅನ್ನೋ ಮಗಳೇ ಇರಲಿಲ್ಲ ನಿಮಗೆ.
ಮಗಳಿಲ್ಲ.
ಯಾಕಮ್ಮ ಸುಳ್ಳು ಹೇಳಿದ್ರಿ?
ಕೆಲವರು ವ್ಯಕ್ತಿಗಳು ಹೇಳು ಅಂತ ಹೇಳಿದರು, ಹಾಗಾಗಿ ನಾನು ಅದನ್ನು ಹೇಳಬೇಕಾಗಿದ್ದ ಪರಿಸ್ಥಿತಿ ಬಂತು.
ಯಾವ ವ್ಯಕ್ತಿ ಹೇಳಿದ್ದು?
ಗಿರೀಶ್ ಮಟ್ಟಣ್ಣ, ಜಯಂತಿ ಟಿ ಇವರೆಲ್ಲ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ಆ ಒಂದು ಇದನ್ನು ನಾನು ಆಸ್ತಿಯ ಇದಕ್ಕೋಸ್ಕರ ಈ ವಿಚಾರವನ್ನು ಹೇಳಿ ಅಂತ ಹೇಳಿದರು, ಅದಕ್ಕೆ ಹೇಳಿದೆ ನಾನು.
ಹ್ಮ್ ನಿಮಗೆ ಆಸ್ತಿ ಸಮಸ್ಯೆ ಇತ್ತು, ಅದಕ್ಕೋಸ್ಕರ ಅವರು ಈ ಕಥೆನ ಹೇಳ್ಕೊಟ್ರು, ನೀವು ಹೇಳಿದ್ರಿ.
ಹೌದು ಹೌದು.
ಎಷ್ಟು ನಿಮಗೆ ಡಿಮ್ಯಾಂಡ್ ಮಾಡಿದ್ರು ದುಡ್ಡಿಗೋಸ್ಕರನ ನಿಮ್ಮ ಆಸ್ತಿ ಬರಲಿ ಅಂತ?
ನನಗೆ ದುಡ್ಡಿಗೋಸ್ಕರ ಯಾರೂ ಡಿಮ್ಯಾಂಡ್ ಮಾಡಿಲ್ಲ.
ಹ್ಮ್
ನಾನು ಯಾರಿಗೂ ದುಡ್ಡಿಗೋಸ್ಕರ ಡಿಮ್ಯಾಂಡು ಮಾಡಲೂ ಇಲ್ಲ.
ಹ್ಮ್
ನಾನು ಆಸ್ತಿ ನನ್ನ ಸೈನ್ ಇಲ್ಲದೆ, ನನ್ನ ಒಂದು ಇದಿಲ್ಲದೆ ಹೇಗೆ ಕೊಟ್ಟರು ಅನ್ನುವಂಥ ಒಂದು ಮಾಹಿತಿಯನ್ನು ನಾನು ಕೇಳಿದೆ.
ಹ್ಮ್ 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 ಹ್ಮ್
ನನ್ನ ತಾತನ ಆಸ್ತಿ ಅದು, ಅದನ್ನು ಮೊಮ್ಮಕ್ಕಳಿಗೆ ಹಕ್ಕಿದೆ.
ಹ್ಮ್ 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 ಹ್ಮ್
ಸೈನಿಂಗ್ ಅಥಾರಿಟಿ ಮೊಮ್ಮಕ್ಕಳಿಗೆ ಕೊ ತಗೊಳ್ಳೇಬೇಕಲ್ವ, ಅದನ್ನು ಹೇಗೆ ಇವರು ಕೊಟ್ಟರು ಅಂತ ನಾನು ಒಂದು ಮಾತನ್ನು ಕೇಳಿದೆ.
ಹ್ಮ್ ಹ್ಮ್
ಅದು ಖಚಿತ.
ನೀವು ಫೋಟೋ ರಿಲೀಸ್ ಮಾಡಿದ್ದು ಅನನ್ಯ ಭಟ್ ಅಂತ ಎಲ್ಲ ಫೇಕ್?
ಅದೆಲ್ಲ ಫೇಕು. ಹೌದು, ಅದೆಲ್ಲ ಫೇಕೆ. ಅದು ಫೇಕೆ, ಅದು ಅದು ಗ್ಯಾರಂಟಿ, ಅದು ಫೇಕೆ.
ಹಾಗಿದ್ರೆ ಎಷ್ಟು ಜನರ ಭಾವನೆ ಧರ್ಮಸ್ಥಳ ಅನ್ನೋದು, ಆ ಜನರ ಭಾವನೆಗಳ ಜೊತೆ ನೀವು ಆಟ ಆಡಿದ್ರಿ ಅಂತ ಅನಿಸ್ಲಿಲ್ವಾ?
ನಾನು ಜನರ ಭಾವನೆಗಳ ಜೊತೆ ಆಟ ಆಡಲಿಲ್ಲ. ಆಟ ಆಡುವ ಹಾಗೆ ಇವರೆಲ್ಲ ಮಾಡಿದರು ನನ್ನನ್ನು, ನನ್ನ ತಲೆಯನ್ನು ಇದು ಮಾಡಿ, ಪ್ರವೋಕ್ ಮಾಡಿ.
ಜಸ್ಟ್ ನಿಮಗೆ ನಿಮ್ಮ ಆಸ್ತಿ ಬೇಕಿತ್ತು, ಆಸ್ತಿ ಬೇಕಿತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಸೈನ್ ತಗೋಬೇಕಿತ್ತು ಅನ್ನೋ ಒಂದೇ ಒಂದು ಕಾರಣಕ್ಕೆ Ananya Bhat ಅನ್ನೋ ಹೆಸರನ್ನು ನೀವು ತಂದ್ರಿ.
ಹೌದು ಹೌದು ಒಂದು ಹೌದು, ಅದು ಸೈನಿಂಗ್ ಬೇಕಾಗಿ ಸೈನ್ ತಗೊಳ್ಬೇಕಾಗಿತ್ತು. ಆಮೇಲೆ ದೇವರನ್ನು ಇವರು ಜೈನರಿಗೆ ಕೊಟ್ಟರು ಅನ್ನುವಂತಹ ನೋವು ನನ್ನಲ್ಲಿ ಇದೆ. ಜೈನ ಸಂಪ್ರದಾಯಕ್ಕೆ ತಗೊಂಡು ಹೋಗಿ ಕೊಟ್ಟರು ಅನ್ನುವಂತಹ ನೋವು ನನ್ನಲ್ಲಿ ಇದೆ. ಆಮೇಲೆ ಏನು ಅಂತ ಹೇಳಿದರೆ, ಆ ಜ ದೇವರನ್ನು ಯಾವುದಾದ್ರೂ ಒಂದು ಟ್ರಸ್ಟಿಗೆ ಕೊಡ್ಬೋದಾಗಿತ್ತು. ಬೇಕಾದಷ್ಟು ದೇವಸ್ಥಾನಗಳಿದ್ವು, ಅಲ್ಲಿಗಾದರೂ ಕೊಟ್ಟಿದ್ದರೆ ನನಗೆ ನಾನು ಈ ಪ್ರಶ್ನೆಯನ್ನು ನಾನು ಇದು ಮಾಡ್ತಿರಲಿಲ್ಲ. ಹಾಗಾಗಿ ನಾನು ಈ ಪ್ರಶ್ನೆಯನ್ನು ನಾನು ಮಾಡಬೇಕಾಗಿ ಬಂದಿದೆ. ಒಬ್ಬ ಫ್ಯಾಮಿಲಿಯಲ್ಲಿ ಒಂದು ಮಗಳು ಇಲ್ಲ ಅಂತ ಹೇಳಿದರೆ ನನಗೂ ಆ ಮಗಳನ್ನು ಧಿಕ್ಕರಿಸಿದ್ದಾರೆ ಅಂದರೆ ಅದು ಎಷ್ಟು ನೋವಾಗುತ್ತೆ ಅನ್ನೋದು ನನಗೆ ಗೊತ್ತಿದೆ. ಒಂದು ಮಗಳೇ ಇಲ್ಲ ಅಂತ ಹೇಳಿ ಇವರು ಹಾಗಾದರೆ ಆಸ್ತಿ ಇವರೆಲ್ಲ ಸೈನ್ ಹಾಕಬೇಕಾಗಿದ್ರೆ ನನ್ನ ಡೆತ್ ಸರ್ಟಿಫಿಕೇಟ್ ಕೊಟ್ಟಿರಬೇಕಲ್ವ, ನಾನು ಕೇಳಬೇಕಲ್ವ, ನನಗೆ ಈ ಮಗಳೇ ಇಲ್ಲ ಅಂತ ಹೇಳಿ ಒಂದು ಡೆತ್ ಸರ್ಟಿಫಿಕೇಟ್ ಕೊಡಬೇಕಲ್ವ? ಹಾಂ, ಯಾಕೆ ಕೊಡಲಿಲ್ಲ? ನಾನು ಕೇಳಬೇಕಲ್ವ?
ನೀವು ಕಾನೂನು ಮುಖಾಂತರ ಕೇಳ್ಬೋದಿತ್ತು, ಮತ್ತೊಂದು ನೀವು ಕೂತು ಮಾತಾಡ್ಕೋಬೋದಿತ್ತು.
ಕಾನೂನು
ಅದ್ಬಿಟ್ಟು ಧರ್ಮಸ್ಥಳದ ಜನರ ಭಾವನೆಗೆ ಧಕ್ಕೆ ತಂದಿದ್ದು ಎಷ್ಟು ಮಟ್ಟಿಗೆ ಸರಿ ಅಮ್ಮ?
ಕೂತು ಮಾತಾಡೋಕ್ಕೆ ನಾನು ಧರ್ಮಸ್ಥಳದ ಜನರ ಭಾವನೆಗೆ ನಾನು ಧಕ್ಕೆ ತಂದಿಲ್ಲ, ಧಕ್ಕೆ ತರುವ ಹಾಗೆ ನನ್ನನ್ನು ಪ್ರವೋಕ್ ಮಾಡಿದರು. ನಾನು ಯಾವುದು ಧರ್ಮಸ್ಥಳ ಗ್ರಾಮಕ್ಕೆ, ನಾನು ಧರ್ಮಸ್ಥಳ ದೇವನ ದೇವಸ್ಥಾನಕ್ಕೆ ನಾನು ಯಾವತ್ತೂ ಧಕ್ಕೆ ತಂದಿಲ್ಲ.
ಎಷ್ಟೊಂದು
ಧರ್ಮಸ್ಥಳ ಗ್ರಾಮದಲ್ಲಿ ನಾನು ಇದು ಮಾಡಿರೋದಷ್ಟೇ. ನಾನು ಧರ್ಮಸ್ಥಳ ಗ್ರಾಮ ಅಂತ ನಾನು ಮಾಡಿದ್ದೀನಿ. ಧರ್ಮಸ್ಥಳ ದೇವರಿಗೆ ಆಗಿರಲಿ ಅಥವಾ ನಾನು ವೀರೇಂದ್ರ ಹೆಗ್ಡೆ ಅಥವಾ ಯಾರಿಗೂ ನಾನು ಧಕ್ಕೆ ತಂದಿಲ್ಲ. ನಾನೆಲ್ಲೂ ಅವರನ್ನು ಬೆಟ್ಟು ಮಾಡಿ.
ಅಮ್ಮ.
ಇನ್ನು ತನ್ನ ಹೇಳಿಕೆ ವೈರಲ್ ಆಗ್ತಾ ಇದ್ದಂತೆ Sujata U-turn ಹೊಡೆದಿರುವಂತದ್ದು ನೋಡ್ತಾ ಹೋದ್ವಿ. ಏನೆಲ್ಲ ಮಾತನಾಡಿದ್ರು ಅಂತ ಹೇಳ್ಬಿಟ್ಟು ಅನನ್ಯ ಭಟ್ ನನ್ನ ಮಗಳೇ, ಎಸ್ ಐ ಟಿ ಮುಂದೆ ಹೇಳ್ತೇನೆ, ನಾನು ಹೇಳಿದ್ದೆಲ್ಲ ಸುಳ್ಳು ಅಂತ ಹೇಳೋದಕ್ಕೆ ಒತ್ತಡ ಹಾಕಿದ್ರು, ಹೀಗಾಗಿ ನಾನು ಅನನ್ಯ ಇಲ್ಲ ಅಂತ ಸುಳ್ಳು ಹೇಳ್ದೆ ಅಂತ ಇನ್ನೊಂದು ಕತೆ ಕಟ್ತಾ ಇದ್ದಾರೆ. ಗಿರೀಶ್ ಮಟ್ಟಣ್ಣವರ ವಿರುದ್ಧ ಹೇಳಿಕೆ ಕೊಡೋದಕ್ಕೆ ಹೇಳಿದ್ರು, ಜಯಂತ್ ವಿರುದ್ಧ ಹೇಳಿಕೆ ಕೊಡುವಂತೆ ಒತ್ತಡ ಹಾಕಿದ್ರು, ಅವರ ವಿರುದ್ಧ ನಿಮ್ಮ ಹೇಳಿಕೆ ಕೊಟ್ರೆ ಬಚಾವ್ ಮಾಡ್ತೀವಿ ಅಂತ ಬೆದರಿಕೆ ಹಾಕಿ ಯೂಟ್ಯೂಬ್ನಲ್ಲಿ ಹೇಳಿಸಿದ್ರು ಅಂತ ಇದೀಗ ಮತ್ತೊಂದು ಕಥೆಯನ್ನ ಕಟ್ಟಿ ಕಳ್ಳಾಟವನ್ನ ಆಡಿದ್ದಾರೆ. ನಿಜಕ್ಕೂ ಮಾಧ್ಯಮಗಳ ಮುಂದೆ ಮಾತನಾಡ್ತಾ ಇರುವಂತಹ ಸಂದರ್ಭದಲ್ಲಿ, ಯೂಟ್ಯೂಬ್ ಜೊತೆಗೆ ಮಾತಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅವ್ರಿಗೆ ಒಂದು ಸಾಮಾನ್ಯ ಜ್ಞಾನನೂ ಇರಲ್ವಾ ಅಂತ ಹೇಳ್ಬಿಟ್ಟು, ಕ್ಯಾಮ್ರಾ ಇರುತ್ತೆ, ರೆಕಾರ್ಡ್ ಆಗ್ತಾ ಇರುತ್ತೆ ಪ್ರತಿಯೊಂದು ಕೂಡ. ನಾನು ಒಮ್ಮೆ ಒಂದು ಒಮ್ಮೆ ಒಂದು ಹೇಳಿಕೆ ಕೊಟ್ರೆ ಏನಾಗಬಹುದು ಮುಂದೆ ಅನ್ನುವಂತಹ ಅರಿವಿಲ್ಲದೆ ಮಾತನಾಡಿದ್ರ ನಿಜಕ್ಕೂ ಗೊತ್ತಿಲ್ಲ. ಒಂದು ಗಂಟೆಗೆ ಒಂದೊಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಓವರ್ ಆಲ್ ಆಗಿ ಎಲ್ಲರನ್ನೂ ಕೂಡ ಒಂದ್ ರೀತಿಯಾಗಿ ಗೊಂದಲಕ್ಕೆ, ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದ್ದಾರೆ. ಯಾವುದು ನಿಜ ಯಾವುದು ಸುಳ್ಳು ಅಂತ ಪ್ರೆಡಿಕ್ಟ್ ಮಾಡೋಕ್ಕೂ ಸಾಧ್ಯ ಆಗದೆ ಇರುವಂತಹ ಒಂದು ಸಿಚುಯೇಷನ್. ಒಮ್ಮೆ ನನ್ನ ಮಗಳು ಅಂತಾರೆ, ಇನ್ನೊಮ್ಮೆ ಅಲ್ಲ ಅಂತಾರೆ, ಒಮ್ಮೆ ಆಸ್ತಿಗಾಗಿ ಅಂತಾರೆ, ಹೇಳ್ದೆ ಸುಳ್ಳನ್ನ ಅಂತ ಹೇಳ್ತಾರೆ, ಇನ್ನೊಮ್ಮೆ ಬೆದರಿಕೆ ಇತ್ತು ಅಂತ ಹೇಳ್ತಾರೆ.
ಗಿರೀಶ್ ಮಟ್ಟಣ್ಣನವರ್ ಹಾಗೆ ಜಯಂತ್ ವಿರುದ್ಧ ಹೇಳಿಕೆ ಕೊಡುವಂತೆ ಒತ್ತಡ ಹಾಕಿದ್ರು ಅನ್ನುವಂತಹ ಮಾತನ್ನು ಕೂಡ ಇದೀಗ ಹೇಳ್ತಾ ಇದ್ದಾರೆ. ಯೂಟ್ಯೂಬ್ ಒಂದ ಒಂದರ ನಾವು ಚಿಟ್ಚಾಟನ್ನ ನೋಡ್ತಾ ಹೋದ್ವಿ. ಸೊ ಅದರಲ್ಲಿ ಹೇಳಿರುವಂತಹ ಮಾತುಗಳು.
ಇಂಥವರ ಹೆಸರು ಹೇಳಿ ಹೀಗೆ ಮಾಡಿ ಅಂತ ಹೇಳಿ ನನ್ನನ್ನು ಪ್ರವೋಕ್ ಮಾಡಿ ಆಸ್ತಿಗೋಸ್ಕರ ಇದು ಮಾಡಿದ್ದೀನಿ, ಇಂಥವರದನ್ನು ಈ ರೀತಿ ಹೋಗಿದ್ದೀನಿ ಅಂತ ಎಲ್ಲ ಹೇಳಿ ಹೇಳಿ ನಿಮಗೆ ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿ ನನ್ನನ್ನು ಈ ರೀತಿ ಇದು ಮಾಡಿಕೊಂಡು, ನನಗೆ ಬುದ್ಧಿ ಇದೆ ಇಲ್ಲ ಅಂತ ಹೇಳ್ತಾ ಇಲ್ಲ. ದಯವಿಟ್ಟು ನಾನು ಎಸ್ ಐ ಟಿಯಲ್ಲಿ ಏನು ಹೇಳಬೇಕೋ ಅದನ್ನು ನಾನು ಅಲ್ಲಿ ನಾನು ಪ್ರೂವ್ ಮಾಡ್ತೀನಿ.
ಅಲ್ಲ, ಇದು ಇಡೀ ಕೇಸಿಗೆ ಸಂಬಂಧಪಟ್ಟಾಗೆ ಅನನ್ಯ ಭಟ್ ಅನ್ನೋ ಒಂದು ಕ್ಯಾರೆಕ್ಟರ್ ಇಲ್ಲ ಅಂತ.
ಇದ್ದಾಳೆ, ಕ್ಯಾರೆಕ್ಟ್ ಇದ್ದಾಳೆ, ಇಲ್ಲ ಅಂತ ನಾನು ಹೇಳಲ್ಲ.
ಹಾ, ಸರಿ ಅಮ್ಮ, ಓಕೆ.
ಅನನ್ಯ ಭಟ್ಟು ಇದ್ದಾಳೆ, ನನ್ನ ಮಗಳೇ, ಆಯ್ತಾ?
ಹಾಂ
ಅವ್ರಿಲ್ಲ ಅಂತ ಹೇಳಿಸಿ ನನ್ನನ್ನು ಈ ರೀತಿ ಪ್ರವೋಕ್ ಮಾಡಿದ್ದಾರೆ. ದಯವಿಟ್ಟು ಇಲ್ಲಿಗೆ ಸ್ಟಾಪ್ ಮಾಡಿ, ಆಯ್ತಲ್ಲ? ನಾನು ಎಸ್ ಐ ಟಿಯಲ್ಲಿ ಹೋಗಿ ಎಸ್ ಐ ಟಿ ತನಿಖೆಗೆ ಹೋಗ್ತಾ ಇದ್ದೀನಿ. ದಯವಿಟ್ಟು ಯಾವಾಗ ಹೋಗ್ತೀನಿ ಅಲ್ಲಿಗೆ ನಾನು ನಿಮಗೆ ಕಾಲ್ ಮಾಡ್ತೀನಿ.
ಹಾಂ
ಅಲ್ಲಿ ಏನು ನಡೀತಾ ಇದೆ ಅದನ್ನು ನಾನು ನಿಮಗೆ ಸೂಕ್ತವಾಗಿ ನಾನು ನಿಮಗೆ ತಿಳಿಸ್ತೀನಿ.
ಆದರೆ ಈ ಎಸ್ ಐ ಟಿ ನಡೆಸಿರುವಂಥ ಇನ್ವೆಸ್ಟಿಗೇಷನ್ಗೂ ಧರ್ಮಸ್ಥಳ ಪ್ರಕರಣಕ್ಕೂ ಅನಿತಾ ಭಟ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಅನನ್ಯ ಭಟ್ಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ನೀವು, ಅನನ್ಯ ಭಟ್ಗೂ ಈ ಧರ್ಮಸ್ಥಳ ಪ್ರಕರಣಕ್ಕೂ ಸಂಬಂಧ ಇಲ್ಲ ಅಂತ ನೇರವಾಗಿ ಹೇಳ್ತಾರೆ ನೀವು.
ಇಲ್ಲ, ಹಾಂ, ಹೌದು.
ಈ ಅನನ್ಯ ಭಟ್ಟನ ಈ ಕೇಸಲ್ಲಿ ತರೋದಕ್ಕೆ ಈ ರೀತಿಯೆಲ್ಲ ನಿಮ್ಗೆ ಹೇಳ್ಕೊಡೋದಕ್ಕೆ ಹೇಳಿದಂಥ ವ್ಯಕ್ತಿ ಯಾರಮ್ಮ?
ಯಾವುದು?
ಈ ಅನನ್ಯ ಭಟ್ಟನ ಧರ್ಮಸ್ಥಳ ಕೇಸಿಗೆ ಸಂಬಂಧಪಟ್ಟಾಗೆ ಮಾತಾಡಿ ಅವರ ಅಸ್ಥಿಯನ್ನು ಹುಡ್ಕೋದಕ್ಕೆ ಹುಡ್ಕೊಡಿ ಅಂತ ಹೇಳಿ ಅಂತ ಹೇಳಿ ಹೇಳಿದ್ರಲ್ಲ, ಯಾರು ಹೇಳ್ಕೊಟ್ಟಿದ್ದು?
ನಾನು ಅದು ನಾನೇ ಸ್ವತಃ ನಾನು ಹೋಗಿರೋದು.
ಹಾ ಹಾ
ಹಾಂ, ಇದನ್ನು ಇವತ್ತು ಪ್ರವೋಕ್ ಮಾಡಿ ನನ್ನನ್ನು ಈ ರೀತಿ ರೌಡಿ ಒಂಥರ ರೌಡಿಸಮ್ ಮಾಡಿ ಕಾರ್ ಒಳಗಡೆ ಕೂರಿಸಿಟ್ಟು ನನ್ನನ್ನು ಇದು ಮಾಡಿರೋದು. ಹೊರಗಡೆ ಬರಲಿಕ್ಕೆ ಬಿಡಲಿಲ್ಲ. ಒಬ್ರು ಲಾಯರ್ ಕರ್ಕೊಂಡು ಹೋಗಿರೋದು ನನ್ನನ್ನು.
ಓಕೆ.
ಅವರು ಹೀಗೀಗೆ ಬರ್ತಾರೆ, ಅವರಿಗೆ ನೀವು ಈ ರೀತಿ ಹೇಳಬೇಕು, ಈ ರೀತಿ ಮಾಡಿ ಅಂತ ಆ ಲಾಯರ್ ನನ್ನನ್ನು ಹೇಳಿಸ್ಬಿಟ್ಟು ನಮಗೆ ಬೇಕಾಗಿದ್ದವರು ಅಂತ ಹೇಳಿ, ಆಮೇಲೆ ನಾನು ಏನು ಈ ರೀತಿ ಹೇಳಿಸ್ಬಿಟ್ಟು ಇವರ ಹೆಸರನ್ನೆಲ್ಲ ಹೇಳಿ ಅಂತ ಹೇಳಿದರು.
ಗಿರೀಶ್ ಮಟ್ಟಣ್ಣವರ ಹೆಸರನ್ನು ಹೇಳೋದಕ್ಕೆ ಹೇಳಿದ್ರು ಅವರು.
ಹೌದು, ಹೇಳಿದರು.
ಹಾ, ಹಂಗಾಗಿ ನೀವು ಹೇಳಿದ್ರು.
ಹಾಂ, ಹಂಗೆ ಹಾಂ,
ಯಾರ್ಯಾರ ಹೆಸರು ಹೇಳ್ಕೊಟ್ರು?
ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮರೋಡಿ, ಆಮೇಲೆ ಇನ್ಯಾರದೋ ಒಂದೆರಡು ಜನರದ್ದು ಹೆಸರು ಹೇಳಿ ಅಂತ ಹೇಳಿದರು. ನನ್ನನ್ನು ನಾನು ಅದಕ್ಕೆ ನಾನು ಏನಕ್ಕೆ ಹೇಳಬೇಕು ಅಂತ ನಾನು ಕೇಳಿದೆ ಅವ್ರ ಹತ್ರ ಮಾತಾಡುವಾಗ. ಇಲ್ಲ, ನೀವು ಹೀಗೆ ಹೇಳಿದರೆ ನಾನು ನಿಮ್ಮನ್ನು ಬಚಾವ್ ಮಾಡ್ತೀನಿ ಅಂತ ಹೇಳಿದರು. ಅದು ನಾನೇ ಸ್ವತಃ ನಾನು ಹೋಗಿರೋದು.
ಹಾ ಹಾ
ಹಾಂ, ಇದನ್ನು ಇವತ್ತು ಪ್ರವೋಕ್ ಮಾಡಿ ನನ್ನನ್ನು ಈ ರೀತಿ ರೌಡಿ ಒಂಥರ ರೌಡಿಸಮ್ ಮಾಡಿ ಕಾರ್ ಒಳಗಡೆ ಕೂರಿಸಿಟ್ಟು ನನ್ನನ್ನು ಇದು ಮಾಡಿರೋದು. ಹೊರಗಡೆ ಬರಲಿಕ್ಕೆ ಬಿಡಲಿಲ್ಲ, ಹೇಳ್ಕೊಟ್ಟಿಲ್ಲ, ಯಾರು ಹೇಳಿಕೊಡ್ಲಿಲ್ಲ.
ಗಿರೀಶ್ ಮಟ್ಟಣ್ಣನವರು ನಿಮ್ಮನ್ನು ಭೇಟಿ ಮಾಡಿಲ್ಲ.
ಇದು ಸತ್ಯಕ್ಕೆ ದೂರ. ನನ್ನ ಅನನ್ಯ ಭಟ್ ನನ್ನ ನನ್ನ ಮಗಳೇ, ಆಯ್ತಲ್ಲ? ಅದನ್ನು ಎಲ್ಲಿ ನಾನು ಪ್ರೂವ್ ಮಾಡಬೇಕು ನಾನು ಅಲ್ಲಿ ಮಾಡ್ತೀನಿ. ದಯವಿಟ್ಟು ಎಸ್ ಐ ಟಿಗೆ ಹೋಗೋ ತನಕನೂ ನೀವು ಯಾರೂ ನನಗೆ ತೊಂದರೆ ಕೊಡಬೇಡಿ.
ಅದು ಜಾಗಕ್ಕೆ ಸಂಬಂಧಪಟ್ಟಂತೆ
ಅದು ಅದು ಬೇರೆ, ಅದು ವಿಚ ಅದು ಬೇರೆ ವಿಚಾರ. ನಾನು ಆಸ್ತಿಯನ್ನು ಇದಕ್ಕೆ ಯಾವುದಕ್ಕೂ ತರಬೇಡಿ. ಅವ್ರು ಯಾರೋ ಒಂದು ಹೌದು ಆಸ್ತಿ ವಿವಾದ ಇದೆ ಅಂತ ಹೇಳಿದ್ರೆ ಅದು ಹೌದು. ಹಾಗಂತ ನಾನು ಆಸ್ತಿಗೋಸ್ಕರ ನಾನು ಎಲ್ಲೂ ನಾನು ಇದು ಮಾಡಿಲ್ಲ. ಹೌದು ಹೇಳಿದ್ರು, ನಿಮ್ಗೇನು ಬೇಕೋ ಸಹಾಯ ಮಾಡ್ತೀನಿ, ಯಾವ ರೀತಿ ಸಹಾಯ ಮಾಡಬೇಕು ಮಾಡ್ತೀನಿ, ನೀವು ಈ ರೀತಿ ಹೇಳಿ ಅಂತ ಹೇಳಿದ್ರು.
ಏನಂತ
ನಾನು ದುಡ್ಡಿನ ಆಸೆಗೆ ಹೋಗಲಿಲ್ಲ, ಅದು ಅರ್ಥ ಮಾಡ್ಕೊಳ್ಳಿ. ನನಗೆ ನ್ಯಾಯ ಬೇಕು, ನನ್ನ ಮಗಳಿಗೆ ನ್ಯಾಯ ಬೇಕು, ಅಷ್ಟಕ್ಕೆ ನಾನು ಸೀಮಿತವಾಗಿದ್ದೀನಿ. ನಾನು ಎಲ್ಲಿ ಹೇಳಬೇಕು ಅಲ್ಲಿ ಹೇಳ್ತೀನಿ, ಸಾಕು. ದಯವಿಟ್ಟು ನಾನು ಎಸ್ ಐ ಟಿ ಮುಂದೆ ನಾನು ಹೋಗ್ತಿದ್ದೀನಿ, ಯಾವಾಗ ಹೋಗ್ತೀನಿ ಆವಾಗ ನಿಮ್ಮನ್ನೆಲ್ಲರನ್ನು ಕರೆಸ್ತೀನಿ, ಅಲ್ಲಿ ನಾನು ನಿಮಗೆ ಸ್ಟೇಟ್ಮೆಂಟ್ ಕೊಡ್ತೀನಿ. ಅದೇ ಒಂದು ಚಾನಲ್ನವರು, ಯೂಟ್ಯೂಬ್ ಚಾನಲ್ನವರು, ಒಂದು ಚಾನಲ್ನವರು ಯೂಟ್ಯೂಬ್ ಚಾನಲ್.
ಎಸ್, ನೋಡ್ತಾ ಹೋದ್ರಿ. ಮೊದಲನೇದಾಗಿ ಮಾಧ್ಯಮಕ್ಕೆ ಕೊಟ್ಟಂತಹ ಹೇಳಿಕೆಯಲ್ಲಿ ನನ್ನ ಮಗಳೇ ಅನನ್ಯಾ ಭಟ್ ಅಂತ ಹೇಳಿದ್ರು. ಇನ್ನೊಂದು ಸಂದರ್ಶನ ಯೂಟ್ಯೂಬ್ ಚಿಟ್ಚಾಟ್ ಮಾಡುವಂತಹ ಸಂದರ್ಭದಲ್ಲಿ ನನಗೆ ಬೆದರಿಕೆ ಹಾಕಿದ್ರು ಅಂತ ಹೇಳಿದ್ರು. ಗಿರೀಶ್ ಮಟ್ಟಣ್ಣವರ್ ಮತ್ತೆ ಜಯಂತ್ ವಿರುದ್ಧ ಹೇಳಿಕೆ ಕೊಡಬೇಕು ಅಂತ ಬೆದರಿಕೆ ಇತ್ತು. ಸೊ ಹಾಗಾಗಿ ನಾನು ಆ ಇಬ್ಬರ ವ್ಯಕ್ತಿಯ ಹೆಸರನ್ನ ತೆಗೆದುಕೊಂಡು ಮಾತನಾಡಿದೆ. ಆಸ್ತಿ ನನಗೆ ಆಸ್ತಿಲಿ ಅನ್ಯಾಯ ಆಗಿತ್ತು, ಸೊ ಆಸ್ತಿ ನನಗೆ ಬರುತ್ತೆ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ನಾನು ಆ ರೀತಿಯಾದಂತಹ ಮಾತನ್ನ ಹೇಳಿದೆ ಅಂತ ಹೇಳಿದ್ರು. ಈಗ ನೋಡಿದ್ರೆ ಮತ್ತೆ U-turn ಹೊಡಿತಾ ಇದ್ದಾರೆ. ತಾನೇ ನೀಡಿದ ಸ್ಟೇಟ್ಮೆಂಟ್ ಸ್ಟೋರಿಗೆ ಹೊಸ ಸ್ಕ್ರೀನ್ ಪ್ಲೇ ಸ್ಟಾರ್ಟ್ ಮಾಡಿದ್ದಾರೆ ಇದೀಗ. ಇದು ಮೂರನೇ ಹೇಳಿಕೆ. ನನಗೆ ಬೆದರಿಕೆ ಹಾಕಿ ಹೇಳಿಕೆ ಕೊಡಿಸಿದ್ದಾರೆ ಅಂತ ಹೇಳ್ತಿದ್ದಾರೆ ಕಿಲಾಡಿ ಅಜ್ಜಿ. ಒತ್ತಡದಿಂದ ಮಗಳಿಲ್ಲ ಅಂತ ಹೇಳಿದ್ದೆ. ಸುಜಾತ ಭಟ್ ಹೇಳಿಕೆಗಳ ಮೇಲೆ ನೂರಾರು ಡೌಟ್ ಹುಡ್ತಾ ಇದೆ. ಒಮ್ಮೆ ಮಗಳಿದ್ದಾಳೆ ಅಂತಾರೆ, ಒಮ್ಮೆ ಇಲ್ಲ ಅಂತಾರೆ, ನಾನು ಪ್ರೂವ್ ಮಾಡ್ತೀನಿ ಅಂತಾರೆ, ಒಮ್ಮೆ ಆಸ್ತಿಗಾಗಿ ಅಂತಾರೆ. ಧರ್ಮಸ್ಥಳಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ, ನನ್ನ ಹೆಸರನ್ನ ಹಾಳು ಮಾಡುವಂತಹ ಕೆಲಸ ಮಾಡ್ತಾ ಇಲ್ಲ, ನನ್ನ ವಿಚಾರನೇ ಬೇರೆ ಅಂತ ಹೇಳ್ತಾರೆ. ಅನನ್ಯ ಫೋಟೋ ತೋರಿಸುದು ಸುಳ್ಳು ಅನ್ನುವಂಥ ಆರೋಪ ಇದೀಗ ಆಕೆನೇ ನನ್ನ ಮಗಳು ಅಂತ ಹೇಳ್ತಿದ್ದಾರೆ. ಹಲವು ಗೊಂದಲಗಳ ಮಧ್ಯೆ ಇದೀಗ ಮತ್ತೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ನಾನು ಎಸ್ ಐ ಟಿ ತನಿಖೆ ಆಗಲಿ, ನಾನು ನನ್ನ ಮಗಳಿದ್ದಾಳೆ, ಆಕೆನೇ ನನ್ನ ಮಗಳು ಅಂತ ನಾನು ಪ್ರೂವ್ ಮಾಡೋದು ಗೊತ್ತು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಿಜಕ್ಕೂ ಯಾಕಾಗಿ ಈ ರೀತಿಯಾಗಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ? ಯಾರು ಇದ್ದಾರೆ ಈ ಹಿಂದೆ? ಜಯಂತ್ ಮತ್ತೆ ಗಿರೀಶ್ ಮಟ್ಟಣ್ಣವರ ಹೆಸರನ್ನ ಹೇಳಿದ್ರು, ಆದ್ರೆ ಬೆದರಿಕೆ ಹಾಕಿದ್ರು ನನಗೆ, ಕಾರ್ನಲ್ಲಿ ಹೋಗಿ ಕೂರಿಸ್ಕೊಂಡ್ರು, ಒಬ್ಬ ಲಾಯರ್ ಇದ್ರು ನನ್ನ ಜೊತೆಗೆ, ಅವ್ರು ಹೇಳ್ಕೊಟ್ರು ಇದೇ ರೀತಿ ಹೇಳಿ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ನಾನು ಹೇಳ್ದೆ ಅಂತ ಹೇಳ್ತಾರೆ. ನೋಡಿದ್ರೆ ಅವ್ರು ಕೊಡ್ತಾ ಇರುವಂತಹ ಹೇಳಿಕೆಗಳು ನಿಜಕ್ಕೂ ಹೇಳ್ಕೊಟ್ಟು ಹೇಳಿದಂತಹ ಹೇಳಿಕೆಗಳ ಅನ್ನುವಂತಹ ಅನುಮಾನ ಮೂಡುತ್ತೆ. Because ಆ ಯೂಟ್ಯೂಬ್ ಕೇಳ್ತಾ ಇರುವಂತಹ ಪ್ರಶ್ನೆಗಳಿಗೆ ಸಾರಾಸಗಟಾಗಿ ಉತ್ತರವನ್ನ ನೀಡ್ತಾ ಇದ್ದಾರೆ, ಯಾವುದೇ ಗೊಂದಲಗಳಿಲ್ಲದೆ ನೀಡ್ತಾ ಇದ್ದಾರೆ. ನನ್ನ ಮಗಳೆಲ್ಲ, ನನ್ನ ಆಸ್ತಿ ಬೇಕಿತ್ತು, ನನಗೆ ನ್ಯಾಯ ಬೇಕಿತ್ತು, ಅದಕ್ಕಾಗಿ ನಾನು ಹೀಗೆ ಹೇಳಿ ನಿಮಗೆ ನ್ಯಾಯ ಸಿಗತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಅನನ್ಯ ಭಟ್ ನನ್ನ ಮಗಳು ಅಂತ ಹೇಳ್ದೆ ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ಇನ್ನೊಂದು ಕಡೆ ಮತ್ತೆ ಮಾಧ್ಯಮಗಳ ಮುಂದೆ ಅನನ್ಯ ಭಟ್ ನನ್ನ ಮಗಳೇ, ನಾನು ಯೂಟ್ಯೂಬಾಗ ಹೇಳಿದ್ ಸುಳ್ಳು, ನಾನು ಇಲ್ಲಿ ಹೇಳ್ತಾ ಇರೋ ಸತ್ಯ, ನನಗೆ ಪ್ರವೋಕ್ ಮಾಡಿದ್ರು, ನಾನು ಹೇಳೋ ತರ ಹೇಳಿದ್ರೆ ನಿಮಗೆ ನಿಮ್ಮ ಆಸ್ತಿಯನ್ನ ಒದಗಿಸ್ಕೊಡ್ತೀವಿ ಅಂತ ಅಂದ್ರು, ಆ ರೀತಿಯಾಗಿ ಇನ್ನೊಂದ್ ಕಡೆ ಹೇಳ್ತಾ ಇದ್ದಾರೆ.
Sujata Bhat ಪರ ವಕೀಲರ ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗಿರುವಂತದ್ದು. ವಕೀಲ ಮಂಜುನಾಥ್ ವಿರುದ್ಧ ಬೆಳ್ತಂಗಡಿಯಲ್ಲಿ ಎಫ್ಐಆರ್ ದಾಖಲಾಗಿದೆ. Because ಆಕೆ ತನ್ನ ವಕೀಲರು ಹೇಳ್ಕೊಟ್ಟಂತಹ ಮಾತನ್ನ ನಾನು ಹೇಳಿದ್ದೀನಿ ಅಂತ ಹೇಳಿದ್ರು. ಸುಳ್ಳು ಮಾಹಿತಿ ನೀಡಿದ ಆರೋಪದ ಮೇಲೆ ಇದೀಗ ಎಫ್ಐಆರ್ ದಾಖಲಾಗಿದೆ. ಎಸ್ಐಟಿ ತನಿಖೆ ವಿಚಾರಕ್ಕೆ ಸುಳ್ಳು ಹೇಳಿದ್ದಕ್ಕೆ ಕೇಸ್ ದಾಖಲಾಗಿರುವಂತದ್ದು. ಸುಜಾತಾ ಭಟ್ ಪರ ವಕೀಲರ ವಿರುದ್ಧವೂ ಕೂಡ ಎಫ್ಐಆರ್ ದಾಖಲಿಸಲಾಗಿದೆ. ಸದ್ಯಕ್ಕೆ ವಕೀಲ ಮಂಜುನಾಥ್ ವಿರುದ್ಧ ಬೆಳ್ತಂಗಡಿಯಲ್ಲಿ ಎಫ್ಐಆರ್ ದಾಖಲು ಮಾಡಲಾಗಿದೆ. Sujata Bhat ಹೇಳ್ತಾ ಇದ್ರು, ನನಗೆ ನನ್ನ ಪರ ವಕೀಲರು ಹೇಳ್ಕೊಟ್ರು ಈ ರೀತಿಯಾಗಿ ಹೇಳಬೇಕು ಅಂತ ಹೇಳ್ಬಿಟ್ಟು, ಸೊ ಹಾಗಾಗಿ ನಾನು ಹೇಳ್ದೆ. ಒಂದು ಕಾರ್ನಲ್ಲಿ ನನ್ನ ಬಂಧಿಸಿದ್ರು, ಕೆಳಗಡೆ ಇಳಿಲಿಕ್ಕೂ ಕೂಡ ಬಿಡ್ಲಿಲ್ಲ, ನನ್ನ ಆಸ್ತಿಯನ್ನ ನನಗೆ ವಾಪಸ್ ಕೊಡಿಸ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಆ ಬೆದರಿಕೆಗೆ ನಾನು ತಲೆಯೊಡ್ಡಿ ಈ ರೀತಿಯಾದಂತಹ ಹೇಳಿಕೆಗಳನ್ನ ಹೇಳ್ದೆ. ಆದ್ರೆ ನಾನು ಅಲ್ಲಿ ಹೇಳಿದ ಹೇಳಿದ ಹೇಳಿಕೆಗಳೆಲ್ಲ ಸುಳ್ಳು. ನಾನು ಇವಾಗ ಏನ್ ಹೇಳ್ತಾ ಇದ್ದೀನಿ ಅದು ನಿಜ, ನನಗೆ ಮಗಳಿರೋದು ನಿಜ, ನಾನು ಅದನ್ನ ಪ್ರೂವ್ ಮಾಡ್ತೀನಿ, ಎಸ್ ಐ ಟಿ ತನಿಖೆ ಆಗಲಿ ಅಂತ ಹೇಳ್ತಿದ್ದಾರೆ. ನಿಜಕ್ಕೂ ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ಹೇಳ್ಬಿಟ್ಟು ರಾಜ್ಯದ ಜನರಿಗೆ ಇದೀಗ ಓವರ್ ಆಲ್ ಆಗಿ ಕನ್ಫ್ಯೂಷನ್ ಮಾಡ್ತಾ ಇದ್ದಾರೆ. ಯಾವ ಹೇಳಿಕೆಯನ್ನ ಪರಿಗಣಿಸಬೇಕು, ಯಾವ್ದನ್ನ ಪರಿಗಣಿಸಬಾರ್ದು. ಮಕ್ಮಲ್ ಟೋಪಿ ಹಾಕ್ತಾ ಇದ್ದಾರೆ Sujata Bhat, ಗಂಟೆಗೊಂದು ಮಾತನಾಡ್ತಾ ಇದ್ದಾರೆ. ಇದೀಗ ಯೂಟ್ಯೂಬರ್ ಮೇಲೆ ಆರೋಪವನ್ನ ಹೊರಿಸ್ತಿದ್ದಾರೆ. ಎಸ್ I T ನೋಟಿಸ್ಗೆ ಬೆಚ್ಚಿ ಬಿದ್ರ Sujata Bhat? ಗೊತ್ತಿಲ್ಲ, ಈಗ ಆಲ್ರೆಡಿ ನೋಟಿಸ್ ಹೋಗಿದೆ, ವಕೀಲರು ಕೂಡ ಅರೆಸ್ಟ್ ಆಗಿರುವಂತದ್ದು, ಎಫ್ಐಆರ್ ದಾಖಲಾಗಿದೆ ಸುಜಾತಾ ಭಟ್ ಪರ ಇರುವಂತಹ ವಕೀಲರ ಮೇಲೆ. ಎಸ್ I T ವಿಚಾರಣೆಗೆ ಹಾಜರಾಗುವಂತೆ ಸುಜಾತಾಗೆ ನೋಟಿಸ್ ಅನ್ನು ಕೂಡ ನೀಡಲಾಗಿದೆ. ಆಗಸ್ಟ್ ಇಪ್ಪತ್ತೊಂಬತ್ತರಂದು ವಿಚಾರಣೆಗೆ ಹಾಜರಾಗುವಂತೆ ಈಗ ಆಲ್ರೆಡಿ ನೋಟಿಸ್ ಹೋಗಿರುವಂತದ್ದು. ಹಾಜರಾಗ್ತೀನಿ ಅಂತ ಹೇಳ್ಬಿಟ್ಟು ಎಸ್ I ಟಿಗೆ ಈ ಕಡೆಯಿಂದ Sujata Bhat ಪತ್ರವನ್ನು ಕೂಡ ಬರೆದಿದ್ದಾರೆ. ಹಾಜರಾಗೋದಾಗಿ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ Sujata Bhat. ಇವತ್ತೇ ಎಸ್ I T ವಿಚಾರಣೆಗೆ ಹಾಜರಾಗಬೇಕು ಅಂತ ಇತ್ತು, ಬಟ್ ಹಾಜರಾಗೋದಿಲ್ಲ, ನನಗೆ ಅನಾರೋಗ್ಯ, ಅನಾರೋಗ್ಯದ ನೆಪ ಒಡ್ಡಿ ಪತ್ರವನ್ನ ಬರೆದಿದ್ದಾರೆ Sujata Bhat. ಒಂದ್ ಕಡೆ ಆಕೆಯ ಪರ ವಕೀಲರ ಮೇಲೆ ಎಫ್ಐಆರ್ ದಾಖಲಾಗಿದೆ, ಗಂಟೆಗೊಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಇದೀಗ ಎಸ್ I T ತನಿಖೆ ಆಗಬೇಕು ಅನ್ನುವಂಥದ್ದು. ಸೊ ಆಲ್ರೆಡಿ ನೋಟಿಸ್ ಕೂಡ ಹೋಗಿದೆ ಎಸ್ I T ತನಿಖೆಗೆ ಹಾಜರಾಗಬೇಕು ಅಂತ ಹೇಳ್ಬಿಟ್ಟು. ಆದರೆ Sujata Bhat ಆರೋಗ್ಯದ ನೆಪವೊಡ್ಡಿ, ಅನಾರೋಗ್ಯವಾಗಿದೆ ಅನ್ನುವಂತಹ ಒಂದು ನೆಪವೊಡ್ಡಿ ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ನಾನು ವಿಚಾರಣೆಗೆ ಹಾಜರಾಗ್ತೀನಿ ಅನ್ನುವಂತಹ ಹೇಳಿಕೆಯನ್ನ ನೀಡಿದ್ದಾರೆ. ಅಂದ್ರೆ ಸದ್ಯಕ್ಕೆ ನನಗೆ ಆರೋಗ್ಯ ಸರಿ ಇಲ್ಲ, ನಾನು ಇವತ್ತು ವಿಚಾರಣೆಗೆ ಹಾಜರಾಗೋಕ್ಕಾಗೋದಿಲ್ಲ, ನಾನು ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ವಿಚಾರಣೆಗೆ ಹಾಜರಾಗ್ತೀನಿ, ನೀವು ಕೇಳಿದಂತಹ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಕೊಡ್ತೀನಿ, Ananya Bhat ನನ್ನ ಮಗಳೇ, ನಾನು ಎಲ್ಲಿ ಬೇಕಾದ್ರೂ ಹೋಗಿ ಪ್ರೂವ್ ಮಾಡ್ತೀನಿ, ನಾನು ರೆಡಿ ಇದ್ದೀನಿ ಅನ್ನುವಂತಹ ಮಾತನ್ನ ಹೇಳಿರುವಂತದ್ದು Sujata Bhat.